ಆಂಟಿ ಆಂಟಿ ಆಂಟಿ, ಎಲ್ಲೋದ್ರಪ್ಪ ಈ ಆಂಟಿ? ಬಾಗ್ಲು ಬೇರೆ ಓಪನ್ನೇ ಇದೆ, ಸಕ್ಕರೆ ಬೇರೆ ಖಾಲಿಯಾಗಿ ಹೋಗ್ಬಿಟ್ಟೈತೆ. ನಮ್ಮ ಅಣ್ಣನ ಮತ್ಕೇನ್ ಬೇರೆ ಕೂರ್ಸ್ ಬಂದ್ಬಿಟ್ಟಿದ್ದೀನಿ. ಎಲ್ಲೋದ್ರಿ ಇವರು? ರೂಮಲ್ಲೇ ಇರ್ತ. ಆಂಟಿ ಆಂಟಿ,
ಓ ಮೀನಾಕ್ಷಿ, ನೀನ್ ಯಾವಾಗ ಬಂದಮ್ಮ? ಕೂತ್ಕೋ, ನಡಿ ನಡಿ ಕೂತ್ಕೋ.
ಅಯ್ಯೋ ಆಂಟಿ, ನಂಗೆ ಕುತ್ಕೊಳ್ಳಕ್ ಟೈಮ್ ಇಲ್ಲ ಆಂಟಿ, ಒಂಚೂರು ಸಕ್ಕರೆ ಕೊಡಿ ಹೋಗ್ತೀನಿ.
ಕೂತ್ಕೊಳ್ಳಮ್ಮ, ಕೂತ್ಕೋ ಕೂತ್ಕೋ, ಮಾತಾಡೋಣ ಆಮೇಲೆ, ಕೂತ್ಕೋ.
ಅಯ್ಯೋ ಏನಿಲ್ಲ ಆಂಟಿ, ಸಕ್ಕರೆ ಬೇರೆ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ನಮ್ಮ ಅಣ್ಣನ ಮತ್ಕೆ ಹೇಳಲಿಲ್ಲ, ಸಡನ್ ಆಗಿ ಬಂದ್ಬಿಟ್ರು. ಅಯ್ಯೋ ಅಂಗಡಿಗೆ ಇವಾಗ ಒಂದ್ ಕಿಲೋಮೀಟರ್ ಹೋಗ್ಬೇಕಲ್ಲ, ನಿಮ್ಗೆ ಗೊತ್ತಲ್ಲ, ಅದಕ್ಕೆ ಒಂಚೂರು ಸಕ್ಕರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ.
ಏನಮ್ಮ ಸೀರೆನಾ? ನಮ್ ಸೊಸೆಯವ್ರ ಅಪ್ಪ ಸೀರೆ ನೇಯ್ಯದೆ ಅವ್ರ ಕೆಲ್ಸ. ತಿಪ್ಟೂರ್ ಹತ್ರ ಹೋಗಿ ಮಲ್ಕಾನೂರ್ ಅಂತ ಇರ್ಕಣಮ್ಮ, ಅಲ್ಲಿ ನೇಯಿಸಿದ್ದೆ ನಾನು. ಹ್ಮ್
ಹ್ಞೂ ಆಂಟಿ, ಚೆನ್ನಾಗೈತೆ ಸೀರೆ. ಒಂಚೂರು ಸಕ್ಕರೆ ಕೊಡ್ತೀರಾ? ನಾನು ಹೋಗ್ತೀನಿ.
ಇದು ವಾಲೆನಾ? ಹೂ ಕಣೆ, ಹಾಸನಲ್ಲಿಂದ, ಹಾಸನಲ್ಲಿ ನಮ್ ತಂಗಿ ಮಗಳು ಕೆಲಸ ಮಾಡ್ತಾಳೆ. ಹ್ಞೂ, ಬ ಇದ್ರು ಎಂತದಪ್ಪ ಅದು, ಚಿನ್ನ ಬೆಳ್ಳಿ ಅಂಗಡಿಲೇ ಕೆಲಸ ಮಾಡೋದು. ಅಲ್ಲಿ ಆರ್ಡರ್ ಕೊಟ್ಟು ಮಾಡ್ಸಿದ್ದೆ ಕಣೆ. ಚೆನ್ನಾಗೈತಾ? ಹ್ಮ್.
ಹ್ಞೂ ಚೆನ್ನಾಗೈತೆ ಆಂಟಿ. ಹ್ಞೂ ಓಲೆನೂ ಚೆನ್ನಾಗೈತೆ. ಒಂಚೂರು ಸಕ್ಕರೆ ಕೊಟ್ರೆ ಹೋಗ್ತೀನಿ ಆಂಟಿ, ಕಾಯ್ತಾ ಇದ್ದಾರೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ.
ಆ ಇದ್ ಬಳೆನಾ? ಬಳೆನು ಹಾಸನಲ್ಲೇ ಮಾಡ್ಸಿದೆ, ನನ್ ತಂಗಿ ಮಗಳ ಹತ್ರನೇ ಆರ್ಡರ್ ಕೊಟ್ಬಿಟ್ಟು ಮಾಡ್ಸಿದ್ದೆ ಕಣೆ. ಚೆನ್ನಾಗೈತಾ? ಹ್ಮ್.
ಹ್ಮ್ ಅಯ್ಯೋ ಅಯ್ಯೋ ಆಂಟಿ ಕಿವಿ ಕೇಳಿಸಲ್ಲ ಅನ್ನೋದು ಮರ್ತೇ ಬಿಟ್ಟಿದ್ದೀನಲ್ಲಪ್ಪ. ನಾನು ಇಸ್ಕೊಂಡೆ ಸಕ್ಕರೆ, ಅದಾಯ್ತು ಇವತ್ತು.
ಆಚ್ ಕೇಳ್ತಿದೀಯಾ? ಇದು ನನ್ ಮಗ ಇಸ್ಕೊಟ್ಟಿದ್ದ ಕಣೆ. ನಂದು ಮದ್ವೆ ದಿನದಲ್ಲಿ, ಮದ್ವೆ ಆಗಿದ್ದ ದಿವಸ ಅಂತ ಹೇಳ್ಬಿಟ್ಟು ಆಗಸ್ಟ್ ಅಲ್ಲಿ ತಂದು ಕೊಟ್ಟಿದ್ದ. ನಂಗೆ ಗೊತ್ತೇ ಇಲ್ಲ ಕಣೆ. ಚೆನ್ನಾಗೈತಲ್ವಾ? ನಂಗೆ ತುಂಬಾ ಖುಷಿ ಆಗ್ಬಿಡ್ತು ನನ್ ಮಗ ವಾಚ್ ಕೊಟ್ಟಿದ ತಕ್ಷಣ.
ಅಯ್ಯೋ ಆಂಟಿ, ಇವೆಲ್ಲದ್ರ ಬಗ್ಗೆನೂ ನಂಗೆ ಗೊತ್ತು. ಆಲೇ ಒಂದ್ ಹತ್ತು ಸಲ ಹೇಳಿರ್ತೀರ ನನಗೆ, ಆ ವಾಚು ನಿಮ್ ಮಗ ಕೊಡ್ಸಿದಾನೆ ಅಂತಾನೆ ಗೊತ್ತು. ನಾವ್ ಒಂಚೂರು ಸಕ್ಕರೆ ಕೊಡಿ ಆಂಟಿ, ಸಕ್ಕರೆ ಸಕ್ಕರೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬಂದು ಕಾಯ್ತಾ ಇದಾರಲ್ಲಿ, ನಾನು ಹೋಗ್ಬೇಕು ಆಂಟಿ, ಸಕ್ಕರೆ ಕೊಡಿ.
ಸಕ್ಕರೆ ಬೇಕೇನೆ? ಆವಾಗ್ಲೇ ಹೇಳಕ್ ಏನ್ ಬಂದಿತ್ತು ನಿನಗೆ? ಎಲ್ಲ ಕೇಳ್ತಿದ್ಯಲ್ಲ, ಸೀರೆ ಎಲ್ಲದು, ಬಳೆ ಎಲ್ಲದು, ವಾಲೆ ಎಲ್ಲದು ಅಂತ ಕೇಳ್ಕೊಂತಿದ್ಯಲ್ಲ, ಬುದ್ಧಿ ಇಲ್ವೇನೆ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನ ಅಷ್ಟೋ ಗಂಟ ಕುಂಡಿಸ್ ಬಂದ್ಯಲ್ಲ. ಇರು, ತಗೊಂಬತ್ತೀನಿ. ತಗೊಂಬ. ಅಯ್ಯೋ, ಲೋಟ ಆ ಕಡೆ ಸೈಡ್ಗಿಟ್ಟು ಫಸ್ಟ್ ತಗೊಂಬ, ಜಳಕ ಮಾಡಿ ಕೊಡುವಂತೆ. ಫಸ್ಟ್ ನಿಮ್ಮ ಅಣ್ಣ ನಿಮ್ಮ ಅತ್ತಿ ಹೋಗಿ ಜ್ಯೂಸ್ ಮಾಡ್ಕೊಡೋಗ್ ತಾಯಿ, ಬಂದು ಎಷ್ಟೊತ್ತಾತು ತಗೋ.
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.